ಎಲ್ಲರಿಗೂ ನಮಸ್ಕಾರ. Sathyapriya KGL621 ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇಂದು ಗಾದೆ ಮಾತುಗಳು, ಜನಪ್ರಿಯ ಗಾದೆ ಮಾತುಗಳು ಭಾಗ 26. ಈಗಾಗಲೇ ಈ ಗಾದೆಗಳ ಒಂದು 25 ಸಂಚಿಕೆಗಳನ್ನು ತಾವು ನೋಡಿರಬಹುದು. ನೋಡದೇ ಇದ್ದರೆ ದಯವಿಟ್ಟು ನೋಡಿ. ಹಾಗೂ ನನ್ನ ಈ ಚಾನಲ್ sathyapriyakgl621 ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬನ್ನಿ ಗಾದೆಗಳನ್ನು ತಿಳಿದುಕೊಳ್ಳೋಣ ಅದರ ಅರ್ಥದೊಂದಿಗೆ. ಹೌದು, ನವಿಲು ಒಂದು ಸುಂದರವಾದ ಒಂದು ಪಕ್ಷಿ. ಅದರ ರೆಕ್ಕೆಗಳನ್ನು ಬಿಚ್ಚಿದಾಗ ಅದನ್ನು ನೋಡಲು ಎಷ್ಟು ಸುಂದರ. ಆ ಎರಡು ಕಣ್ಣು ಸಾಲದು. ಆ ಒಂದು ನವಿಲಿನ ಆ ರೆಕ್ಕೆಗಳು ತೆಗೆದುಕೊಂಡಾಗ ಅದರ ನವಿಲಿನ ನೃತ್ಯವನ್ನು ನೋಡಲು ತುಂಬ ಚೆನ್ನಾಗಿ ಕಾಣುತ್ತೆ. ಎಲ್ಲರೂ ಸಹ ಅದನ್ನು ನೋಡಲು ಇಷ್ಟಪಡುತ್ತಾರೆ. ಅದೊಂದು ಕಾಲದಲ್ಲಿ ಮಾತ್ರ ಅದು ತನ್ನ ರೆಕ್ಕೆಯನ್ನು ಎಲ್ಲವನ್ನು ತೆಗೆದುಕೊಂಡು ಆ ಒಂದು ನಲಿಯುವ ಒಂದು ನೃತ್ಯ ಮಾಡುವ ದೃಶ್ಯ ಸುಂದರ ಮನೋಹರ. ಆದರೆ ಆ ನವಿಲನ್ನು ನೋಡಿ ಕೆಂಬೂತ, ಅಂದರೆ ಆ ಪಕ್ಷಿ ಸಹ ಅದು ತನ್ನ ಪಕ್ಷವನ್ನು, ತನ್ನ ರೆಕ್ಕೆಗಳನ್ನು ಕೆದರಿಕೊಂಡು ಅದು ನೃತ್ಯ ಮಾಡಿದರೆ ಅದನ್ನು ನೋಡಲು ಯಾರಾದರೂ ಹೋಗುತ್ತಾರೆಯೇ? ಅದೇ ರೀತಿ ಕೆಲವು ಜನರು ತುಂಬ ಒಳ್ಳೆಯ ವ್ಯಕ್ತಿಗಳು ಹಾಗೂ ತುಂಬ ಒಳ್ಳೆಯ ನೃತ್ಯ ಮಾಡುವವರನ್ನು ನೋಡಿಕೊಂಡು ತಾವು ಸಹ ನೃತ್ಯ ಮಾಡಲು ಹೋಗಿ ಅವರು ಕೆಳಗೆ ಬೀಳುತ್ತಾರೆ. ಅಂದರೆ ಯಾರೋ ಒಂದು ಒಳ್ಳೆಯ ವ್ಯಕ್ತಿ, ಸುಂದರವಾದ ವ್ಯಕ್ತಿ, ಒಳ್ಳೆಯ ನಾಯಕ ನಾಯಕಿ ಎಂದು ನಾವು ನೋಡಿಕೊಂಡು ನಾವು ಸಹ ಅವರಂತೆ ಆಗುತ್ತೇವೆ ಎನ್ನುವುದು ತಪ್ಪು. ಎಲ್ಲರೂ ಎಲ್ಲರ ರೀತಿಯಲ್ಲಿ ಇರಲು ಸಾಧ್ಯವೇ ಇಲ್ಲ. ಕೆಲವರು ಬುದ್ಧಿವಂತರು ಇರುತ್ತಾರೆ, ಕೆಲವರು ಗಾಯಕರು ಇರುತ್ತಾರೆ, ಕೆಲವು ಒಳ್ಳೆಯ ನಟರು ಇರುತ್ತಾರೆ. ಅವರಂತೆ ನಾವು ಆಗುತ್ತೇವೆ ಎನ್ನುವುದು ತಪ್ಪು. ಎಲ್ಲರೂ ಎಲ್ಲರಂತೆ ಆಗಲು ಸಾಧ್ಯವೇ ಇಲ್ಲ ಅಲ್ಲವೇ? ಈಗ ನೋಡಿ, ಮಹಾತ್ಮ ಗಾಂಧೀಜಿಯವರು, ವಿಶ್ವೇಶ್ವರಯ್ಯನವರು, ಶಿವಕುಮಾರ ಸ್ವಾಮೀಜಿಯವರು, ಇಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳಂತೆ ನಾವು ಆಗಲು ಸಾಧ್ಯವೇ? ಆಗುವುದಿಲ್ಲ. ಎಲ್ಲರೂ ಮಹಾನ್ ವ್ಯಕ್ತಿಗಳು ಆಗಲು ಸಾಧ್ಯವೇ ಇಲ್ಲ. ಅದೇ ರೀತಿ ನವಿಲು ನೃತ್ಯ ಮಾಡಿದಂತೆ ಒಂದು ಕೆಂಬೂತಿ ಪಕ್ಷಿಯು ಸಹ ತನ್ನ ರೆಕ್ಕೆಯನ್ನು ಬಿಚ್ಚು ಅದು ನೃತ್ಯ ಮಾಡಿದರೆ ಅದು ನೋಡಲು ಸಾಧ್ಯವೇ ಆಗುವುದಿಲ್ಲ. ಕೆಲವರು ಮಾತ್ರ ವಿಶಿಷ್ಟವಾದ ಗುಣವುಳ್ಳವರು, ಒಳ್ಳೆಯ ವ್ಯಕ್ತಿತ್ವವುಳ್ಳವರು ಇರುತ್ತಾರೆ. ಅವರಂತೆ ನಾವು ಆಗಲು ಪ್ರಯತ್ನ ಪಡಬೇಕೇ ಹೊರತು ಅವರಂತೆ ನಾವು ಸಂಪೂರ್ಣವಾಗಿ ಆಗಲು ಸಾಧ್ಯವೇ ಇಲ್ಲ. ನವಿಲು ನೋಡಿ ಕೆಂಬೂತ ರೆಕ್ಕೆ ಕೆದರಿದಂತೆ ಎಂದು. ಕೆಟ್ಟ ಕಾಲ ಬಂದಾಗ ಕಟ್ಟಿಕೊಂಡವಳು ಕೆಟ್ಟವಳಾಗುತ್ತಾಳೆ. ಇದು ಎಲ್ಲರಿಗೂ ಅನುಭವ ಆಗಿರುತ್ತೆ ಅಲ್ಲವೇ? ಯಾರು ಮದುವೆ ಮಾಡಿಕೊಂಡಿರುತ್ತಾರೋ ಅವರಿಗೆ ಒಂದಲ್ಲ ಒಂದು ಸಮಯದಲ್ಲಿ ಈ ಒಂದು ಗಾದೆ ಅವರಿಗೆ ಅನ್ವಯವಾಗುತ್ತೆ. ಅಂದರೆ ದೇವರೇ ನಮ್ಮ ಮೇಲೆ ಮುನಿಸಿಕೊಳ್ಳುತ್ತಾರೆ, ತಂದೆ ತಾಯಿಗಳೇ ನಮ್ಮ ಮೇಲೆ ಮುನಿಸಿಕೊಳ್ಳುತ್ತಾರೆ. ಅಂತಹ ಸಮಯದಲ್ಲಿ ಹೆಂಡತಿ ಸಹ ಕೆಟ್ಟವಳಾಗುವುದು ಏನು ಸಹಜ ತಾನೇ. ಅಂದರೆ ನಮ್ಮ ಒಂದು ಕೆಟ್ಟ ಕಾಲ ಬಂದಾಗ ನಮ್ಮ ಮನೆಯೇ ನಾಯಿಯೇ ನಮಗೆ ಬೊಗಳುತ್ತೆ. ಅದೇ ರೀತಿ ಕೆಟ್ಟ ಕಾಲ ಬಂದಾಗ ಯಾರೂ ಸಹ ನಮಗೆ ಹತ್ತಿರ ಸೇರಿಸುವುದೇ ಇಲ್ಲ. ತೊಂದರೆ ಬಂದಾಗ ಆ ಶನಿ ಮಹಾತ್ಮನು ನಮಗೆ ಶನಿ ಕಾಟ ಕೊಟ್ಟಾಗ ಯಾರು ತಾನೇ ನಮಗೆ ಸಹಾಯ ಮಾಡುತ್ತಾರೆ ಹೇಳಿ? ಸ್ನೇಹಿತರು, ನೆಂಟರು, ತಂದೆ ತಾಯಿ, ಅಂದರೆ ಹೆಂಡತಿಯೂ ಸಹ ನಮಗೆ ಬೈಯುತ್ತಾಳೆ. ಏನು ನೀನು ಮನೇಲೇ ಕೂತಿದ್ದೀಯಾ, ಹೋಗಿ ಏನಾದರೂ ದುಡಿದು ಹಣ ತೆಗೆದುಕೊಂಡು ಬಾ ಎಂದು ಹೇಳುತ್ತಾರೆ. ತಂದೆ ತಾಯಿಯೂ ಸಹ ಅದೇ ರೀತಿ ನಮಗೆ ಏನು ನೀನು ನೋಡಿಕೊಳ್ಳುವುದೇ ಇಲ್ಲ, ನೀನು ಇದ್ದು ಏನು ಪ್ರಯೋಜನವಿಲ್ಲ ಎಂದು ಹೇಳುತ್ತಾರೆ. ಸ್ನೇಹಿತರು ಸಹ ಅಷ್ಟೇ, ಏನು ನಿನ್ನ ಸ್ನೇಹಿತ ನಮಗೆ ಎಲ್ಲೂ ಕರೆದುಕೊಂಡು ಹೋಗುವುದಿಲ್ಲ, ನಮಗೆ ಎಲ್ಲೂ ಹೋಟ್ಲಿಗೂ ಸಹ ಕರೆದುಕೊಂಡು ಹೋಗುವುದಿಲ್ಲ, ಎಲ್ಲೂ ಜೊತೆಯಲ್ಲೂ ಬರುವುದಿಲ್ಲ ಎಂದು ಹೇಳುತ್ತಾರೆ. ಅದೇ ರೀತಿ ಪ್ರತಿಯೊಬ್ಬರು ನಮ್ಮ ಜೀವನದಲ್ಲಿ ದೂರ ಆಗುತ್ತಾರೆ. ನಮ್ಮ ಕೆಟ್ಟ ಕಾಲ ಬಂದಾಗ ಎಲ್ಲರೂ ಸಹ ದೂರವಾಗುವುದು ಸಹಜ. ಅದೇ ರೀತಿ ನಮಗೆ ಒಳ್ಳೆಯ ರೀತಿ ಒಳ್ಳೆಯ ಒಂದು ಅವಕಾಶ ಬಂದಾಗ ಎಲ್ಲರೂ ಸಹ ಇವನು ತಂದೆ ತಾಯಿ ಸಹ ಹೇಳಿಕೊಳ್ಳುತ್ತಾರೆ, ಇವನು ನನ್ನ ಮಗ ತುಂಬ ಬುದ್ಧಿವಂತ ಎಂದು ಹೇಳಿಕೊಳ್ಳುತ್ತಾರೆ. ಹೆಂಡತಿ ಸಹ ಹೇಳುತ್ತಾರೆ, ನಿಮ್ಮಲ್ಲಿ ಚೆನ್ನಾಗಿ ದುಡ್ಡಿದ್ದರೆ ನನ್ನ ಗಂಡ ತುಂಬ ಒಳ್ಳೆಯವನು, ತುಂಬ ಬುದ್ಧಿವಂತ ಎಂದು ಹೇಳಿಕೊಳ್ಳುತ್ತಾರೆ. ಇಂತಹ ಒಂದು ಸಮಯದಲ್ಲಿ ಹೇಳಬಹುದು, ನಮಗೆ ಕೆಟ್ಟ ಕಾಲ ಬಂದಾಗ ಅಂದರೆ ಕಟ್ಟಿಕೊಂಡವಳು ಅಂದರೆ ಹೆಂಡತಿಯು ಸಹ ನಮಗೆ ಕೆಟ್ಟವಳಾಗುತ್ತಾನೆ ಎಂಬುದು. ಇಂತಹ ಒಂದು ಗಾದೆ ಕೆಲವರಿಗೆ ಈಗಾಗಲೇ ಅನುಭವಕ್ಕೆ ಬಂದಿರುತ್ತದೆ ಅಲ್ಲವೇ? ತನ್ನ ಬೀದಿಯಲ್ಲಿ ನಾಯಿ ಸಹ ಸಿಂಹವಾಗುತ್ತೆ. ಹೌದು, ಅವರ ಒಂದು ಬೀದಿಯಲ್ಲಿ ಆ ನಾಯಿ ಯಾರಿಗೂ ಬಂದರೂ ಒಳಗೆ ಬರುವುದು ಬಿಡುವುದಿಲ್ಲ. ಅದೇ ರೀತಿ ನಾವು ನಮ್ಮ ಊರಿನಲ್ಲಿ ನಾವು ದೊಡ್ಡವರು, ಯಾರೇ ಬಂದರೂ ಅವರಿಗೆ ಜೊತೆಯಲ್ಲಿ ಜಗಳ ಆಡುತ್ತೇವೆ, ಅವರಿಗೆ ನಾವು ಇಲ್ಲ ಸಲ್ಲದ ಮಾತನ್ನು ಆಡುತ್ತೇವೆ. ಅದೇ ನಾವು ಬೇರೆ ಊರಿಗೆ ಹೋಗಿ ಅಂತಹ ರೀತಿ ಮಾತನಾಡಲು ಸಾಧ್ಯವಿಲ್ಲ. ನಮ್ಮ ಊರಿನಲ್ಲಿ ಇದ್ದಾಗ ಮಾತ್ರ ಹಾಗೂ ನಮ್ಮ ಮನೆಯಲ್ಲಿ ಇರುವಾಗ, ನಮ್ಮ ಒಂದು ಬೀದಿಯಲ್ಲಿ ಇರುವಾಗ ಮಾತ್ರ ನಾವು ರಾಜರು. ಅದೇ ರೀತಿ ನಾವು ಪಕ್ಕದ ಊರಿಗೋ ಪಕ್ಕದ ಬೀದಿಗೋ ಹೋದಾಗ ಇಂತಹ ಒಂದು ಕೆಲಸವನ್ನು ಮಾಡಲು ಆಗೋದಿಲ್ಲ. ಆದರೆ ನಮ್ಮ ಒಂದು ಮನೆಯಲ್ಲಿ ಇರುವಾಗ ಮಾತ್ರ ನಾವು ರಾಜರು. ಆದರೆ ಆಚೆ ಹೋದಾಗ, ಅಂದರೆ ಬೇರೆ ಊರಿಗೆ ಹೋದಾಗ ನಾವು ಬಾಯಿಗೆ ಬಂದಾಗೆ ಎಲ್ಲರ ಹತ್ರನೂ ಮಾತಾಡಲು ಸಾಧ್ಯವಿಲ್ಲ. ಅದೇ ರೀತಿ ನಮ್ಮ ಬೀದಿಯಲ್ಲಿರುವ ನಾಯಿ ಬೇರೆ ಪಕ್ಕದ ಬೀದಿಯಲ್ಲಿರುವ ನಾಯಿಗಳು ಬಂದರೆ ಅದಕ್ಕೆ ಬಿಡುವುದೇ ಇಲ್ಲ.
ಅದು ಸಿಂಹದ ರೀತಿ ಬೊಗಳಿ ಬೊಗಳಿ ಆ ನಾಯಿಗಳನ್ನು ಓಡಿಸುತ್ತದೆ. ಅಂದರೆ ಇದರ ಅರ್ಥ ಏನೆಂದರೆ, ನಾವು ನಮ್ಮ ಊರಿನಲ್ಲಿ ಇದ್ದಾಗ ಮಾತ್ರ ನಾವು ಏನು ಬೇಕಾದರೂ ಮಾತಾಡಬಹುದು. ಅದೇ ನಾವು ಬೇರೆ ಕಡೆ ಹೋದಾಗ, ಬೇರೆ ಊರಿಗೆ ಹೋದಾಗ ಆ ರೀತಿ ಮಾತನಾಡಲು ಸಾಧ್ಯವಿಲ್ಲ. ಮಾತನಾಡಿದರೆ ತೊಂದರೆ ಆಗುವುದು ಖಂಡಿತ. ಆ ಒಂದು ಸಮಯದಲ್ಲಿ ಹೇಳಬಹುದು, ನಮ್ಮ ಬೀದಿಯಲ್ಲಿರುವ ನಾಯಿ ಸಿಂಹ ಮೂಗಿಗಿಂತ ಮೂಗುತಿ ಭಾರ. ಹೌದು, ಕೆಲವರು ಏನು ಮಾಡುತ್ತಾರೆ, ದುಡ್ಡಿದೆ ಎಂದು ಸಿಕ್ಕಾಪಟ್ಟೆ ಮನೆ, ಸಿಕ್ಕಾಪಟ್ಟೆ ಮೈ ತುಂಬ ಒಡವೆಗಳನ್ನು ಹಾಕಿಕೊಳ್ಳುತ್ತಾರೆ. ಅವರಿಗೆ ಎಷ್ಟು ಬೇಕೋ ಅಷ್ಟು ಹಾಕಿಕೊಂಡರೆ ಚೆನ್ನ ನೋಡಲು. ಅದನ್ನು ಬಿಟ್ಟು ಒಳ್ಳೆಯ ಶ್ರೀಮಂತಿಕೆ ಇದೆ, ಒಳ್ಳೆಯ ಹಣ ಇದೆ ಎಂದು ತಿಳಿದುಕೊಂಡು ಮೈ ತುಂಬ ಒಡವೆ ವಸ್ತುಗಳನ್ನು ಹಾಕಿಕೊಳ್ಳುತ್ತಾರೆ. ಆದರೆ ಅದು ನೋಡಲು ಅಷ್ಟು ಚೆನ್ನಾಗಿ ಕಾಣುವುದಿಲ್ಲ. ಅದು ಅವರು ಎಲ್ಲರೂ ನಮ್ಮನ್ನು ನೋಡಿ ಮೆಚ್ಚುತ್ತಾರೆ ಎಂದು. ಆದರೆ ಜನ ಮೆಚ್ಚುವುದಿಲ್ಲ, ನಗುತ್ತಾರೆ. ಇವಳು ನೋಡಿ ಬಂದಿರುವುದು ಮೂಗಿಗಿಂತ ಮೂಗುತಿ ಭಾರ. ಅಂದರೆ ಇವಳಿಗೆ ಎಷ್ಟು ಬೇಕೋ ಅಷ್ಟು ಹಾಕಿಕೊಳ್ಳಬೇಕು. ಅದನ್ನು ಬಿಟ್ಟು ದುಡ್ಡಿದೆ ಎಂದು ಮೈ ತುಂಬ ಒಡವೆ ಹಾಕಿಕೊಂಡರೆ ಜನ ನೋಡಿ ನಗುತ್ತಾರೆ. ಅದೇ ರೀತಿ ಈ ಓದುವವರು ಸಹ ಅಷ್ಟೇ. ಏನೋ ಅಲ್ಪ ಸ್ವಲ್ಪ ಓದಿರುತ್ತಾನೆ, ಅವನು ಇಲ್ಲ ಸಲ್ಲದ ಮಾತುಗಳು ಆಡುತ್ತಾ ಇರುತ್ತಾನೆ. ಆ ಒಂದು ಸಮಯದಲ್ಲಿ ಹೇಳುತ್ತಾರೆ, ಮೂಗಿಗಿಂತ ಅಂದರೆ ಅವನ ಒಂದು ವಿದ್ಯೆಗಿಂತ ಅವನು ಅತಿ ಹೆಚ್ಚಾಗಿ ಮಾತನಾಡುತ್ತಾನೆ. ಅವನು ಅಲ್ಪ ಜ್ಞಾನವುಳ್ಳವನು ಆಗಿರುತ್ತಾನೆ. ಆದ್ದರಿಂದ ಅವನು ಅತಿ ಹೆಚ್ಚಾಗಿ ಮಾತನಾಡುತ್ತಾನೆ. ಅಂದರೆ ಮೂಗು ಎಷ್ಟಿರುತ್ತೋ ಅದಕ್ಕೆ ಒಂದು ಸಣ್ಣ ಒಂದು ಏನು ಒಂದು ಒಡವೆಯನ್ನು ಇದನ್ನು ಹಾಕಿಕೊಳ್ಳಬಹುದು. ಅದನ್ನು ಬಿಟ್ಟು ದೊಡ್ಡ ದುಡ್ಡಿದೆ ಎಂದು ತಿಳಿದುಕೊಂಡು ಅತಿ ದೊಡ್ಡದು ಹಾಕಿಕೊಂಡರೆ ಜನ ನೋಡಿ ನಗುತ್ತಾರೆ. ಆ ಸಮಯದಲ್ಲಿ ಹೇಳುತ್ತಾರೆ, ಮೂಗುಗಿಂತ ಮೂಗುತಿ ಭಾರವಾಗಿದೆ. ಬಿಸಿ ತುಪ್ಪ ನುಂಗಕ್ಕೂ ಆಗಲ್ಲ, ಉಗುಳಕ್ಕೂ ಆಗಲ್ಲ. ಹೌದು, ತುಪ್ಪ ಬೆಲೆ ಬಾಳುವ ಒಂದು ಆಹಾರ. ಅದು ಬಿಸಿಯಾಗಿದೆ ಎಂದು ನಾವು ನುಂಗಕ್ಕೂ ಆಗುವುದಿಲ್ಲ, ಅಂದರೆ ಗಂಟಲು ನೋವುತ್ತದೆ. ಅದೇ ಉಗುಳಿದರೆ ಆ ಬೆಲೆ ಬಾಳುವ ಒಂದು ಆಹಾರ ಬಿಸಿ ತುಪ್ಪ ಎಲ್ಲನೂ ವೇಸ್ಟ್ ಆಗುತ್ತೆ ಎಂಬುದು ಒಂದು ತೊಂದರೆ. ಅದೇ ರೀತಿ ಕೆಲವು ಸಾರಿ ಏನಾಗುತ್ತೆ, ಬಿಸಿ ತುಪ್ಪ ಅಂದರೆ ನಮ್ಮ ಒಂದು ಸ್ನೇಹಿತರೇ ಇರ್ತಾರೆ, ನಮ್ಮ ಮನೆಯವರೇ ಇರುತ್ತಾರೆ. ಅವರ ಬಗ್ಗೆ ನಾವು ಇತರರಿಗೆ ಏನೂ ಹೇಳಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಅವರಿಗೆ ನಾವು ಬೈಯಲು ಸಹ ಆಗುವುದಿಲ್ಲ, ಅಂದರೆ ನುಂಗಲು ಆಗುವುದಿಲ್ಲ. ಬಿಸಿ ತುಪ್ಪ ಅಲ್ಲವೇ, ಬಿಸಿ ತುಪ್ಪ ಅಂದರೆ ನಮ್ಮವರು, ಅವರಿಗೆ ನಾವು ಹೇಳಲು ಆಗುವುದಿಲ್ಲ, ಬಿಡಲು ಆಗುವುದಿಲ್ಲ. ಆ ಸಮಯದಲ್ಲಿ ಹೇಳಬಹುದು, ಬಿಸಿ ತುಪ್ಪ ನುಂಗಲು ಆಗುವುದಿಲ್ಲ, ಉಗುಳಲು ಆಗುವುದಿಲ್ಲ. ಅಂದರೆ ಉಗುಳಿದರೆ ಅದು ವೇಸ್ಟ್ ಆಗುತ್ತೆ, ನುಂಗಿದರೆ ನಮ್ಮ ಗಂಟಲು ಸುಡುತ್ತೆ. ಕೆಲವು ಸಾರಿ ಏನಾಗುತ್ತೆ, ನೆಂಟರಿಷ್ಟರು ಸ್ನೇಹಿತರು ಇದ್ದಾಗ ಅವರಿಗೆ ನಾವು ಬೈಯಲು ಸಾಧ್ಯವಿಲ್ಲ. ಬೈದರೆ ಅವರಿಗೆ ಕೋಪ ಆಗುತ್ತೆ, ಆದರೆ ಅವರಿಗೆ ಬಿಡಲು ನಮಗೆ ಇಷ್ಟವಿರುವುದಿಲ್ಲ. ಆದುದರಿಂದ ಅಂತಹ ಸಮಯದಲ್ಲಿ ಹೇಳಬಹುದು, ಬಿಸಿ ತುಪ್ಪ ನುಂಗೋಕ್ಕೂ ಆಗೋದಿಲ್ಲ, ಉಗುಳು ನೇಣು ಹಾಕಿಕೊಳ್ಳಲು ಸಾಧ್ಯವೇ? ಹೌದು. ಈ ಒಂದು ಗಾದೆಯ ಅರ್ಥ ಏನೆಂದರೆ, ನಮ್ಮ ತಂದೆ ತಾಯಿ ಅವರು ಎಷ್ಟೋ ಸ್ವಲ್ಪ ಕಡಿಮೆ ಓದಿರುತ್ತಾರೆ, ಹಾಗೆಂದು ನಾವು ಕಡಿಮೆ ಓದಲು ಸಾಧ್ಯವೇ? ಇಲ್ಲ. ಅಂದರೆ ನಾವು ಅದನ್ನು ಬೆಳೆಸಿಕೊಳ್ಳಬೇಕು. ಯಾವುದೇ ಒಂದು ವ್ಯಾಪಾರವನ್ನು ಅವರು ಮಾಡುತ್ತಾ ಇದ್ದರೆ ಅದನ್ನು ಬೆಳೆಸಿಕೊಳ್ಳಬೇಕು. ಅದನ್ನು ಬಿಟ್ಟು ನಮ್ಮ ಅಪ್ಪ ಇಷ್ಟೇ ಮಾಡಿರೋದು, ನಾವು ಅಷ್ಟೇ ಮಾಡುತ್ತೇವೆ ಎನ್ನುವುದು ತಪ್ಪು. ಅಂದರೆ ಇನ್ನೂ ಹೆಚ್ಚು ವ್ಯಾಪಾರವನ್ನು ಮಾಡಬೇಕು, ಇನ್ನೂ ಹೊಸ ಹೊಸ ರೀತಿಯ ವ್ಯಾಪಾರವನ್ನು ಅದರ ಜೊತೆಯಲ್ಲಿ ಸೇರಿಸಿಕೊಳ್ಳಬೇಕು. ಅಂದರೆ ನಮ್ಮ ತಂದೆ ತಾಯಿ ಅವರು ಓದಲಿಲ್ಲ ಎಂದ ಮಾತ್ರಕ್ಕೆ ನಾವು ಸಹ ಓದದೇ ಇರುವುದು ತಪ್ಪು. ನಾವು ಓದಬೇಕು, ನಮ್ಮ ಮಕ್ಕಳಿಗೂ ಇನ್ನೂ ಹೆಚ್ಚಿಗೆ ಓದಬೇಕು. ಅಂತಹ ಒಂದು ಅವಕಾಶ ಸಿಕ್ಕಿದಾಗ ಅದನ್ನು ಉಪಯೋಗಿಸಿಕೊಳ್ಳಬೇಕು. ಅದನ್ನು ಬಿಟ್ಟು ನಮ್ಮ ತಂದೆ ತಾಯಿ ಏನೂ ಮಾಡಲಿಲ್ಲ, ನಾನು ಏಕೆ ಮಾಡಬೇಕು ಎಂಬುದು ತಪ್ಪು. ಇದರಿಂದ ಏನಾಗುತ್ತೆ, ಬೆಳವಣಿಗೆ ಕಡಿಮೆ ಆಗುತ್ತೆ. ಆದ್ದರಿಂದ ಅಪ್ಪ ಹಾಕಿದ ಮರ ಆಲದ ಮರ ಎಂದು ಅದಕ್ಕೆ ನೇಣು ಹಾಕಲು ಸಾಧ್ಯವಿಲ್ಲ. ನಾವು ಬೆಳಿಬೇಕು, ಉಳಿಸಿಕೊಳ್ಳಬೇಕು, ನಮ್ಮ ಕುಟುಂಬವನ್ನು ನಾವು ಚೆನ್ನಾಗಿ ನೋಡಿಕೊಳ್ಳಬೇಕು. ಅದನ್ನು ಬಿಟ್ಟು ಹಳೆಯ ಒಂದು ವಿಷಯವನ್ನೇ ನಾವು ಬಳಸಿಕೊಳ್ಳುವುದು ತಪ್ಪು. ಆದ್ದರಿಂದ ಅಪ್ಪ ಹಾಕಿದ ಆಲದ ಮರಕ್ಕೆ ನೇಣು ಹಾಕಿಕೊಳ್ಳಲು ಸಾಧ್ಯವಿಲ್ಲ. ನಾವು ಅದನ್ನು ಬೆಳೆದುಕೊಳ್ಳಬೇಕು, ನಮ್ಮ ಕುಟುಂಬವನ್ನು ಸಹ ಚೆನ್ನಾಗಿ ನೋಡಿಕೊಳ್ಳಬೇಕು ಎಂಬುದು. ಓದಿ ಓದಿ ಮರುಳಾದ ಕುಟುಂಬಟ್ಟ. ಹೌದು, ಕೆಲವರು ಓದುತ್ತಲೇ ಇರುತ್ತಾರೆ, ಆದರೆ ಅದು ಏನೂ ಪ್ರಯೋಜನವನ್ನು ಪಡೆದುಕೊಳ್ಳುವುದಿಲ್ಲ. ಸುಮ್ಮನೆ ಓದುತ್ತಾ ಇರುತ್ತಾರೆ, ಅವರಿಗೆ ಪ್ರಪಂಚದ ಜ್ಞಾನವೇ ಇರುವುದಿಲ್ಲ. ಅದೇ ರೀತಿ ಓದುವುದರಿಂದ ಅದರಿಂದ ನಾವು ಪ್ರಾಕ್ಟಿಕಲ್ ಆಗಿ ಏನಾದರೂ ಒಂದು ಸಹಾಯ ಮಾಡಬೇಕು, ಇಲ್ಲ ಯಾವುದೇ ಒಂದು ಕೆಲಸಕ್ಕೆ ಹೋಗಬೇಕು, ಕೆಲವರು ಜನರಿಗೆ ಸಹಾಯ ಮಾಡಬೇಕು. ಇದರಿಂದ ನಾವು ಓದಿದ್ದಕ್ಕೆ ನಮ್ಮ ಜನ್ಮ ಸಾರ್ಥಕವಾಗುವುದು. ಅದನ್ನು ಬಿಟ್ಟು ಓದುತ್ತಲೇ ಇದ್ದರೆ, ಸಾಯುವವರೆಗೂ ಓದುತ್ತಲೇ ಇದ್ದರೆ ಏನು ಪ್ರಯೋಜನ? ಬರೀ ಥಿಯರಿ ಮಾತ್ರ ಇದ್ದರೆ ಆಗೋದಿಲ್ಲ. ಅದು ಪ್ರಾಕ್ಟಿಕಲ್ ಆಗಿ ಅದೇ ಒಂದು ನಾವು ಓದಿದ್ದು ಕೆಲವರಿಗೆ ಸಹಾಯ ಆಗಬೇಕು. ಅದರಿಂದ ನಮಗೆ ಒಳ್ಳೆಯ ಕೆಲಸವೂ ಸಿಗುತ್ತೆ, ಕೆಲವು ಜನರಿಗೆ ಒಳ್ಳೆಯದು ಆಗುತ್ತೆ. ಇಂಜಿನಿಯರಿಂಗು, ಡಾಕ್ಟರು ಎಲ್ಲ ಓದಿ ಡಾಕ್ಟರ್ ಆದ ಮೇಲೆ ಕೆಲವು ಜನರಿಗೆ ಆರೋಗ್ಯದ ಅಲ್ಲಿ ಅವರಿಗೆ ಸಹಾಯ ಮಾಡಬೇಕು. ಇಂಜಿನಿಯರ್ ಆದರೆ ಒಂದು ಒಳ್ಳೆಯ ಒಂದು ರಸ್ತೆಗಳು, ಡ್ಯಾಮು ಇದೆಲ್ಲವನ್ನು ಕಟ್ಟಲು ಅವನು ಪ್ರಯತ್ನ ಪಡಬೇಕು. ಅದನ್ನು ಬಿಟ್ಟು ಬರೀ ನಾನು ಇಂಜಿನಿಯರ್ ಆಗಿದ್ದೇನೆ, ನಾನು ಡಾಕ್ಟರ್ ಆಗಿದ್ದೇನೆ ಎಂದು ಹೇಳಿದರೆ ಏನು ಪ್ರಯೋಜನ? ಏನು ಪ್ರಯೋಜನವಿಲ್ಲ. ಅದರಿಂದ ಕೆಲವರಿಗೆ ಪ್ರಯೋಜನ ಆಗಬೇಕು. ಅದನ್ನು ಬಿಟ್ಟು ಸುಮ್ಮನೆ ಓದುತ್ತಾ ಇದ್ದು ನಾನು ಮಹಾಜ್ಞಾನಿ ಎಂದು ಮನೆಯಲ್ಲೇ ಕುಳಿತುಕೊಂಡರೆ ಏನೂ ಪ್ರಯೋಜನವಿರುವುದಿಲ್ಲ. ಆ ಒಂದು ಸಮಯದಲ್ಲಿ ಹೇಳಬಹುದು, ಓದಿ ಓಡಾದ ಕುಟುಂಬಟ್ಟ. ಮುಖ ನೋಡಿ ಮಣೆ ಹಾಕು.
ಹೌದು, ಕೆಲವರು ಇದ್ದೇ ಇರುತ್ತಾರಲ್ಲ, ಮುಖ ನೋಡುತ್ತಾರೆ, ಚೆನ್ನಾಗಿದ್ದರೆ ಅವನಿಗೆ ಕರೆದು ಅವನಿಗೆ ಸತ್ಕಾರ ಮಾಡುತ್ತಾರೆ. ಅದೇ ಅವನ ವೇಷಭೂಷಣ ಎಲ್ಲ ಚೆನ್ನಾಗಿ ಇಲ್ಲದೆ ಹೋದರೆ, ಅವನು ಶ್ರೀಮಂತನಾಗಿದ್ದರೆ ಅವನಿಗೆ ಕರೆದು ಎಲ್ಲ ರೀತಿಯ ಸತ್ಕಾರವನ್ನು ಮಾಡುತ್ತಾರೆ. ಅದೇ ಅವನು ಏನಾದರೂ ಹರಕಲು ಬಟ್ಟೆ ಹಾಕಿ ಅವನು ತುಂಬ ಬಡವನಾಗಿದ್ದರೆ ಅವನಿಗೆ ಹಾಗೆ ಅವನಿಗೆ ಕಳಿಸಿಕೊಡುತ್ತಾರೆ. ಅದೇ ರೀತಿ ನೋಡಿ, ಎಲ್ಲೇ ಹೋಗಲಿ ನಿಮ್ಮ ಮುಖ ನೋಡಿ ಮಣೆ ಹಾಕುತ್ತಾರೆ. ನೀವು ಯಾವುದೇ ಹೋಟೆಲ್ಗೆ ಹೋಗಲಿ, 5 ಸ್ಟಾರ್ ಹೋಟ್ಲಿಗೆ ಹೋಗಲಿ, ಅವನು ಮೊದಲು ನಿಮಗೆ ನೋಡುತ್ತಾರೆ. ಇವನು ಚೆನ್ನಾಗಿ ಒಳ್ಳೆಯ ಬಟ್ಟೆ ಹಾಕಿದ್ದರೆ ಮಾತ್ರ ಅವರಿಗೆ ಒಳಗೆ ಬಿಡುತ್ತಾರೆ, ಇಲ್ಲದೆ ಹೋದರೆ ಬಿಡುವುದೇ ಇಲ್ಲ. ಇದಕ್ಕೊಂದು ಉತ್ತಮ ಉದಾಹರಣೆ ಒಂದು ಇದೆ. ನಮ್ಮ ವಿವೇಕಾನಂದ ಸ್ವಾಮೀಜಿಯರವರು ಚಿಕಾಗೋಗೆ ಹೋದಾಗ ಅವರು ಸಾಮಾನ್ಯ ಒಂದು ಬಟ್ಟೆ ಹಾಕಿಕೊಂಡು ಅವರು ಆ ಒಂದು ಕಾನ್ಫರೆನ್ಸ್ಗೆ ಹೋಗಿದ್ದರಂತೆ. ಆ ಹೋದಾಗ ಅವರಿಗೆ ಒಳಗೆ ಬಿಡಲೇ ಇಲ್ಲ. ಅದೇ ರೀತಿ ಅವರು ನಂತರ ಏನು ಮಾಡಿದರು, ಆಚೆ ಬಂದು ಒಳ್ಳೆಯ ಒಂದು ಕೋಟು, ಒಳ್ಳೆಯ ವಿದೇಶಿ ಬಟ್ಟೆಗಳನ್ನು ಹಾಕಿಕೊಂಡು ಹೋದಾಗ ಅವರಿಗೆ ಒಳಗೆ ಬಿಟ್ಟರಂತೆ. ಆಮೇಲೆ ಅವರಿಗೆ ಒಂದು ಕಾನ್ಫರೆನ್ಸ್ ಎಲ್ಲ ಆದ ಮೇಲೆ ಊಟಕ್ಕೆ ಎಲ್ಲರೂ ಕುಳಿತಾಗ ಇವರು ಊಟವನ್ನು ಮಾಡದೆ ತಮ್ಮ ಬಟ್ಟೆಯನ್ನು ಅದರ ಮುಂದೆ ಇಟ್ಟರಂತೆ. ಆ ಬಟ್ಟೆಯನ್ನು ಇಟ್ಟಿದಾಗ ಎಲ್ಲರೂ ನಕ್ಕದಿರಂತೆ, ಯಾಕೆ ಈ ರೀತಿ ಮಾಡುತ್ತಿದ್ದೀರಿ ಅಂತಾರೆ. ಈ ಬಟ್ಟೆಯಿಂದಲೇ ನಾನು ಒಳಗೆ ಬಂದಿದ್ದು, ಇಲ್ಲದೆ ಹೋದರೆ ನನಗೆ ಒಳಗೇ ಬಿಡುತ್ತಿಲ್ಲವೆಂದು. ಅಂದರೆ ಅವರ ಮುಖ ನೋಡಿ ಮಣೆ ಹಾಕು ಅಂದರೆ ಅವರಿಗೆ ಅವರ ಬಟ್ಟೆ ಉಡುಗೆ ತೊಡುಗೆಗಳನ್ನು ನೋಡಿಕೊಂಡು ಅವರಿಗೆ ಒಳಗೆ ಬಿಟ್ಟರು ಎಂದು ಈ ಒಂದು ವಿಷಯ ನಮಗೆ ಈ ಸಮಯದಲ್ಲಿ ಜ್ಞಾಪಕಕ್ಕೆ ಬರುತ್ತೆ. ಅದೇ ನೀವು ಮದುವೆ ಮನೆಗೆ ಹೋಗಿ ಒಳ್ಳೆಯ ಬಟ್ಟೆ ಹಾಕಿಕೊಂಡು ಒಳ್ಳೆಯ ರೀತಿಯಲ್ಲಿ ಹೋದರೆ ಅವರಿಗೆ ನಿಮಗೆ ಕರೆದು ಒಳ್ಳೆಯ ಉಪಚಾರ ಮಾಡುತ್ತಾರೆ. ಅದೇ ರೀತಿ ನೀವು ಸಾಮಾನ್ಯವಾದ ಬಟ್ಟೆ ಹಾಕಿಕೊಂಡು ಹೋದರೆ ಅವರು ಒಳಗೆ ಕರೆಯೋದೇ ಇಲ್ಲ. ಅದೇ ರೀತಿ ನೋಡಿ, ಮುಖ ನೋಡಿ ಮಣೆ ಹಾಕು. ನೀವು ಯಾವುದೇ ಒಂದು ಕಚೇರಿಗೆ ಹೋಗಲಿ, ಎಲ್ಲೇ ಹೋಗಲಿ, ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋಗಲಿ, ಅವರ ಉಡುಗೆ ತೊಡುಗೆ ಮುಖವನ್ನು ನೋಡಿ ಅವರಿಗೆ ಮರ್ಯಾದೆ ಕೊಡುತ್ತಾರೆ. ಇಲ್ಲದೆ ಹೋದರೆ, ಸರಿಯಾಗಿ ನೀವು ಉಡುಗೆ ತೊಡುಗೆ ಇಲ್ಲದೆ ಹೋದರೆ ಅವರಿಗೆ ಮರ್ಯಾದೆನೇ ಕೊಡುವುದಿಲ್ಲ. ಆ ಒಂದು ಸಮಯದಲ್ಲಿ ಹಿಡಿಯುತ್ತಾರೆ, ಮುಖ ನೋಡಿ ಮಣೆ ಹಾಕು ಎಂದು. ತೋಳಕ್ಕೆ ಕಳಿಸಿದ್ರಂತೆ. ಹೌದು, ಇದು ನೋಡಿ ಹೇಗಿದೆ. ಕುರಿ ಕಾಯೋದಕ್ಕೆ ತೋಳ ಕಳಿಸಿದ್ರೆ ತೋಳ ಅದನ್ನು ಕಾಯುತ್ತೋ ಇಲ್ಲ ಕುರಿಗಳನ್ನೇ ತಿನ್ನುತ್ತೋ? ಅಂದರೆ ಯಾವುದೇ ಒಂದು ಕೆಲಸಕ್ಕೆ ಅದಕ್ಕೆ ತಕ್ಕಂತೆಯೇ ವ್ಯಕ್ತಿಯನ್ನು ಕಳಿಸಬೇಕು. ಅದನ್ನು ಬಿಟ್ಟು ಒಂದು ಖಜಾನೆಗೆ ಕಳ್ಳರಿಗೆ ನೇಮಿಸಿದರೆ ಖಜಾನೆಯನ್ನು ಅವರು ಏನು ಮಾಡುತ್ತಾರೆ, ಎಲ್ಲವನ್ನು ದರೋಡೆ ಮಾಡಿ ಖಾಲಿ ಮಾಡುತ್ತಾರೆ. ಅಂದರೆ ಯಾರಿಗೆ ಯಾವ ಸಮಯದಲ್ಲಿ ಎಲ್ಲಿಗೆ ಕಳಿಸಬೇಕು ಎನ್ನುವುದು ಗೊತ್ತಿರಬೇಕು. ಅದನ್ನು ಬಿಟ್ಟು ನೀವು ನಲ್ಲಿ ಕೆಲಸ ಮಾಡೋರಿಗೆ, ಸೆಕ್ಯೂರಿಟಿ ಅವರಿಗೆ, ಬಿಡಬೇಕು. ಅದನ್ನು ಬಿಟ್ಟು ಕಳ್ಳರಿಗೇ ಬ್ಯಾಂಕ್ ಕಾಯಲು ಬಿಟ್ಟರೆ ಅವರೇನು ಮಾಡುತ್ತಾರೆ? ಹಣವೆಲ್ಲ ಕದ್ದು ಓಡಿ ಹೋಗುತ್ತಾರೆ. ಅದೇ ರೀತಿ ಕುರಿ ಕಾಯೋದಕ್ಕೆ ತೋಳ ಬಿಟ್ಟರೆ ತೋಳಕ್ಕೆ ಮೊದಲೇ ಅದು ಕುರಿಗಳು ಕಂಡರೆ ಅತಿ ಪ್ರಾಣ, ಅದನ್ನು ತಿನ್ನು ಹಾಕಲು ಅದು ಕಾಯುತ್ತಾ ಇರುತ್ತವೆ. ಅಂತಹ ಸಮಯದಲ್ಲಿ ಈ ಒಂದು ಗಾದೆ ಹೇಳಬಹುದು, ಕುರಿ ಕಾಯೋದಕ್ಕೆ ತೋಳ ಕಳಿಸಿದ್ರೆ ಅಂದರೆ ಎಲ್ಲಿ ದುಡ್ಡು ಹೊಡೆಯಲು ಜನ ಕಾಯುತ್ತಾ ಇರುತ್ತಾರೆ. ಅಂತಹ ಸಮಯದಲ್ಲಿ ಆ ದುಡ್ಡನ್ನು ಕಾಯಲು ಅವರಿಗೆ ಕಳಿಸಿದರೆ ಅವರೇನು ಮಾಡುತ್ತಾರೆ? ಅವರು ಆದಷ್ಟು ಬೇಗ ಆ ದುಡ್ಡನ್ನೆಲ್ಲ ಕದ್ದು ಕದ್ದು ಮನೆಯೆಲ್ಲ ಖಾಲಿ ಮಾಡಿಬಿಡುತ್ತಾರೆ. ಅಂದರೆ ಕೆಲವರು ಮನೆ ಕೆಲಸದ ಆಳುಗಳಿಗೆ ಸೇರಿಕೊಳ್ಳುತ್ತಾರೆ, ಅವರು ಕಳ್ಳರಾಗಿರುತ್ತಾರೆ. ಕಳ್ಳರು ಸುಮ್ಮನಿರುತ್ತಾರೆಯೇ? ಕೆಲವು ದಿನ ನೋಡಿ ನೋಡಿ ಒಂದು ದಿನ ಮನೆಯಲ್ಲಿರುವ ಎಲ್ಲ ಹಣ ವಸ್ತು ಎಲ್ಲವನ್ನು ಅವರು ಕದ್ದುಕೊಂಡು ಓಡಿ ಹೋಗುತ್ತಾರೆ. ಅದೇ ರೀತಿ ಆಗುವುದು. ಯಾರೇ ಒಬ್ಬರಿಗೆ ಕಾಯಲು ಬಿಟ್ಟರೆ ಅವರು ಆ ಒಂದು ಕಾಯಲು ಅವರು ಸರಿಯಾದ ವ್ಯಕ್ತಿಯೇ ಎಂದು ನಾವು ಪರಿಗಣಿಸಿ ಆ ವಸ್ತುಗೆ ಕಾಯಲು ಬಿಡಬೇಕು. ಅದನ್ನು ಬಿಟ್ಟು ಕಳ್ಳರಿಗೆ ನಾವು ಬಿಟ್ಟರೆ ಯಾವ ಈ ಗಾದೆಯ ರೀತಿ ಕುರಿ ಕಾಯಲು ತೋಳಕ್ಕೆ ಬಿಟ್ಟರಂತೆ ಎಂಬುದು ಆಗುವುದು. ಎಂದರೆ ಕೊಟ್ಟಿಗೆಗೆ ಕಟ್ಟಾಕು ಎಂದರಂತೆ. ಅಂದರೆ ಎತ್ತು ಎಲ್ಲಾದರೂ ಈಯುತ್ತದೆ ಅಂದರೆ ಎತ್ತು ಎಲ್ಲಾದರೂ ಮರಿ ಹಾಕಲು ಸಾಧ್ಯವೇ? ಆಗುವುದಿಲ್ಲ. ಅದನ್ನು ಕೊಟ್ಟಿಗೆ ಕಟ್ಟಾಕು ಎಂದು ಕಣ್ಣು ಮುಚ್ಚಿ ಹೇಳುವುದು ಅಂದರೆ ಅರ್ಥವೇ ಆಗದೆ ಕೆಲವು ಸಾರಿ ಕೆಲವರು ಮಾತನಾಡುತ್ತಾರೆ. ಅದರಿಂದ ಏನೂ ಪ್ರಯೋಜನವಾಗುವುದಿಲ್ಲ. ಎತ್ತು ಎಲ್ಲಾದರೂ ಮರಿ ಹಾಕಲು ಸಾಧ್ಯವೇ? ಅದು ಎತ್ತು ಮರಿ ಹಾಕಿತು ಎಂದು ಹೇಳಿದರೆ ಅದನ್ನು ಕೊಟ್ಟಿಗೆ ಕಟ್ಟಾಕು ಎಂದರಂತೆ. ಅಂದರೆ ಕೆಲವು ಜನ ಇರುತ್ತಾರೆ, ಏನು ವಿಷಯವನ್ನೇ ತಿಳಿದುಕೊಳ್ಳದೆ ಸುಮ್ಮನೆ ಏನೇನೋ ಮಾತಾಡುತ್ತಾರೆ. ಅಂದರೆ ಆ ವಿಷಯದ ಅರ್ಥವೇ ಅವರಿಗೆ ಆಗಿರುವುದಿಲ್ಲ. ಆಗದೇ ಇದ್ದಾಗ ತುಂಬ ಚೆನ್ನಾಗಿ ನೀನು ಮಾತಾಡಿದೀಯಾ ಎಂದು ಅವನಿಗೆ ಹೊಗಳುತ್ತಾರೆ. ಅಂದರೆ ಕೆಲವರು ಅಲ್ಪಜ್ಞಾನಿಗಳು ಇರುತ್ತಾರೆ, ಅವರಿಗೆ ಈ ವಿಷಯದ ಬಗ್ಗೆ ಏನು ಮಾಹಿತಿಯೇ ಇರುವುದಿಲ್ಲ. ಆದರೂ ಸಹ ಅವರು ತುಂಬ ಜ್ಞಾನಿಗಳಂತೆ ಮಾತನಾಡಿ ಆ ತುಂಬ ಚೆನ್ನಾಗಿ ಮಾತಾಡಿದೆ ಎಂದು ಹೊಗಳುತ್ತಾರೆ. ಆ ಒಂದು ಸಮಯದಲ್ಲಿ ಹೇಳುತ್ತಾರೆ, ಇವನು ಎಂತಹ ದಡ್ಡ, ಇವನಿಗೆ ವಿಷಯವೇ ಗೊತ್ತಿರುವುದಿಲ್ಲ. ಅಂದರೆ ಎತ್ತು ಈಯುತ್ತದೆಯೇ? ಎತ್ತು ಮೈ ಹಾಕುವುದಿಲ್ಲ, ಹೇಗೆ ಕಟ್ಟು ಎಂದು ಹೇಳುತ್ತಾರೆ. ಈ ಒಂದು ಸಮಯದಲ್ಲಿ ಇಂತಹ ಗಾದೆ ನೆನಪಿಗೆ ಬರುತ್ತೆ. ಎತ್ತು ಈಯಿತು ಎಂದರೆ ಕೊಟ್ಟಿಗೆಗೆ ಕಟ್ಟಾಕು ಎಂದರಂತೆ ಎಂಬುದು. ಆಪತ್ತಿಗಾದವನೇ ನೆಂಟ. ಹೌದು, ನಮ್ಮಲ್ಲಿ ಒಳ್ಳೆಯ ರೀತಿ ಹಣ ಶ್ರೀಮಂತಿಕೆ ಎಲ್ಲ ಇದ್ದಾಗ ಎಲ್ಲರೂ ಬರುತ್ತಾರೆ, ಎಲ್ಲರೂ ಹೇಳುತ್ತಾರೆ ಇವರು ನಮ್ಮ ನೆಂಟರು ನೆಂಟರು, ನಮ್ಮ ಅಣ್ಣನ ಕಡೆಯಿಂದ ನೆಂಟರು, ತಮ್ಮನ ಕಡೆಯಿಂದ ನೆಂಟರು, ನಮ್ಮ ಹೆಂಡತಿ ಕಡೆಯಿಂದ ನೆಂಟರು ಎಂದು ಇಲ್ಲ ಸಲ್ಲದ ಸುಳ್ಳು ನೆಂಟಸ್ತನವನ್ನು ಬೆಳೆಸಿಕೊಂಡು ಮನೆಗೆ ಬರುತ್ತಾರೆ. ಅವರ ಹೆಸರು ಹೇಳಿಕೊಂಡು ಇಲ್ಲ ಸಲ್ಲದ ಕೆಲಸಗಳನ್ನು ಸಹ ಮಾಡುತ್ತಾರೆ. ಅದೇ ನೀವು ಶ್ರೀಮಂತಿಕೆಯಿಂದ ಇದ್ದರೆ ಎಲ್ಲರೂ ಬಂದು ಹೊಗಳುತ್ತಾರೆ. ಅದೇ ನೀವು ಏನಾದರೂ ಶ್ರೀಮಂತಿಕೆ ಕಳೆದುಕೊಂಡು ಬಡವನಾದರೆ ಯಾರೂ ನಿಮ್ಮ ಮನೆಗೆ ಬರುವುದೇ ಇಲ್ಲ.
ಹಾಗೂ ನೀವು ಮುಂದೆ ಹೋದರೂ ಅವರು ಮಾತನಾಡುವುದೇ ಇಲ್ಲ. ಅವರು ಯಾವುದೇ ಒಂದು ಶುಭ ಕಾರ್ಯಕ್ರಮವನ್ನು ಮಾಡಿದರೆ ಅವರು ನಿಮಗೆ ಕರೆಯುವುದೇ ಇಲ್ಲ. ಮದುವೆ, ಮುಂಜಿ ಇಂತಹ ಒಂದು ಒಳ್ಳೆಯ ಕೆಲಸಗಳು ನಡೆದಾಗ ನಿಮ್ಮನ್ನು ಮರೆತೇ ಬಿಡುತ್ತಾರೆ. ಅದೇ ನೀವು ಏನಾದರೂ ಚೆನ್ನಾಗಿ ಶ್ರೀಮಂತಿಕೆಯಿಂದ ಇದ್ದರೆ ನಿಮ್ಮ ಮನೆಗೆ ಬಂದು ತಾಂಬೂಲ ಕೊಟ್ಟು ನಿಮಗೆ ಹೂವಿನ ಹಾರ ಹಾಕಿ ನೀವು ಮದುವೆಗೆ ಖಂಡಿತವಾಗಿ ಬರಲೇಬೇಕು ಎಂದು ಕೈ ಮುಗಿದು ಕಾಲು ಮುಗಿದು ದುಡ್ಡನ್ನು ಸಹ ಪಡೆದುಕೊಂಡು ಹೋಗುತ್ತಾರೆ. ಇದೇ ನೋಡಿ, ಶ್ರೀಮಂತಿಕೆ ಇದ್ದಾಗ ಎಷ್ಟೊಂದು ಗೌರವ ಕೊಡುತ್ತಾರೆ. ಅದೇ ನಿಮಗೆ ಬಡತನ ಬಂದರೆ ಅವರು ಯಾರೂ ಕೇಳುವುದೇ ಇಲ್ಲ. ಅಂದರೆ ಈ ಒಂದು ಗಾದೆ ಏನೆಂದರೆ, ನಮಗೆ ಆಪತ್ತು ಆದಾಗ, ನಮಗೆ ತೊಂದರೆ ಆದಾಗ ಯಾರು ನಮಗೆ ಸಹಾಯ ಮಾಡುತ್ತಾರೆ ಅವನೇ ನೆಂಟ. ನೆಂಟ ಅಂದರೆ ನೆಂಟರಿಷ್ಟರು. ನೆಂಟರಿಷ್ಟರು ಹೆಚ್ಚಾಗಿ ಯಾವುದೇ ಸಮಯದಲ್ಲಿ ನಮಗೆ ಸಹಾಯ ಮಾಡಲು ಬರುವುದಿಲ್ಲ. ಹೆಚ್ಚಾಗಿ ನಮಗೆ ಮತ್ತು ನಿಮಗೆ ತಿಳಿದಂತೆ ಯಾರೋ ಸ್ನೇಹಿತರೇ ಸಹಾಯ ಮಾಡುವುದು. ಆ ಸ್ನೇಹಿತರೇ ನಮಗೆ ನೆಂಟ ಎಂದು ತಿಳಿದುಕೊಳ್ಳಬೇಕು. ನಮ್ಮ ಕಷ್ಟದ ಸಮಯದಲ್ಲಿ ಯಾರು ಸಹಾಯ ಮಾಡುತ್ತಾರೋ ಅವರೇ ನಮಗೆ ನೆಂಟರು. ಬೇರೆಯವರೆಲ್ಲ ಸುಮ್ಮ ರಕ್ತ ಸಂಬಂಧ ಬೆಳೆಸಿಕೊಂಡು ಇಲ್ಲ ಸಲ್ಲದ ಒಂದು ಉಪಯೋಗ ಪಡೆಯಲು ಮಾತ್ರ ಬರುತ್ತಾರೆ. ಅದೇ ನಮಗೆ ಆಪತ್ತು ಆದಾಗ ನಮಗೆ ಯಾರು ನೆಂಟರಾಗುತ್ತಾರೋ ಅವರೇ ನಿಜವಾದ ನೆಂಟರು. ಅಂದರೆ ನಮ್ಮ ಸ್ನೇಹಿತರು ಕೆಲವರು ನೆಂಟರೂ ಇರುತ್ತಾರೆ, ಇಲ್ಲ ಎಂದಲ್ಲ. ಎಲ್ಲ ನೆಂಟರು ಆ ರೀತಿ ಇರುವುದಿಲ್ಲ, ಕೆಲವರು ಸಹಾಯ ಮಾಡುತ್ತಾರೆ. ಅದೇ ರೀತಿ ನಮಗೆ ಸ್ನೇಹಿತರು ಸಹ ಸಹಾಯ ಮಾಡುತ್ತಾರೆ. ಈ ಒಂದು ಗಾದೆಯ ಅರ್ಥ ಏನೆಂದರೆ, ನಮ್ಮ ಆಪತ್ತು ಬಂದಾಗ, ನಮಗೆ ತೊಂದರೆ ಆದಾಗ ಯಾರು ಸಹಾಯ ಮಾಡುತ್ತಾರೋ ಅವರೇ ನಮಗೆ ನೆಂಟ, ಅಂದರೆ ನೆಂಟರು ಎಂದು. ಪಾಪಿ ಸಮುದ್ರಕ್ಕೆ ಹೋದರೂ ಮೊಳಕಾಲುದ್ದ ನೀರು. ಹೌದು, ಕೆಲವರಿಗೆ ಹೀಗೆ ಆಗುವುದು. ಏನೋ ಕಷ್ಟಪಟ್ಟು ಅವರು ಮುಂದೆ ಬರುತ್ತಾರೆ. ಮುಂದೆ ಬಂದು ನಾನು ಚೆನ್ನಾಗಿ ಓದಿ ನಾನು ಒಳ್ಳೆಯ ಕೆಲಸಕ್ಕೆ ಸೇರಿ ಚೆನ್ನಾಗಿ ಇರಬಹುದು ಎಂದು ಆಸೆಪಟ್ಟು ಚೆನ್ನಾಗಿ ಓದಿ ಕೆಲಸಕ್ಕೂ ಸೇರುತ್ತಾರೆ. ಆದರೆ ಅವರ ಕರ್ಮ ನೋಡಿ, ಅವನು ಎಷ್ಟೇ ಓದಿ ಎಷ್ಟೇ ಸಂಬಳ ತೆಗೆದುಕೊಂಡರೂ ಅವನ ಜೀವನ ಸುಖಮಯವಾಗಿ ಇರುವುದಿಲ್ಲ. ಆಗ ಹೇಳುತ್ತಾರೆ, ಪಾಪಿ ಸಮುದ್ರಕ್ಕೆ ಹೋದರೂ ಮೊಳಕಾಲುದ್ದ ನೀರು. ಅಂದರೆ ಸಮುದ್ರದಲ್ಲಿ ಅಪಾರವಾದ ನೀರು ಇರುತ್ತೆ. ನಾವು ಆ ಸಮುದ್ರದ ಹತ್ತಿರ ಹೋದರೆ ಮುಳುಗು ಬಿಡುತ್ತೇವೆ. ಆದರೂ ಅಲ್ಲಿ ಮೊಳಕಾಲುದ್ದ ನೀರು. ಯಾಕಂದರೆ ನಾವು ಪಾಪ ಮಾಡಿರ್ತೀವಲ್ಲ, ಆದ್ದರಿಂದ ಅಲ್ಲಿ ಮೊಳಕಾಲುದ್ದ ನೀರೇ ಇರುತ್ತೆ, ತುಂಬುವುದಿಲ್ಲ. ಇದರ ಅರ್ಥ ಏನೆಂದರೆ, ಪಾಪಿ ಅಂದರೆ ತಪ್ಪು ಮಾಡಿದವನು ಸಮುದ್ರಕ್ಕೆ ಹೋದರೂ ಮುಳುಗುವುದೇ ಇಲ್ಲ, ಅಂದರೆ ಅವನ ಕರ್ಮ ಬಿಡುವುದೇ ಇಲ್ಲ ಎಂಬುದು ಈ ಒಂದು ಗಾದೆಯ ಅರ್ಥ. ಪಾಪಿ ಸಮುದ್ರಕ್ಕೆ ಹೋದರೂ ಮೊಳಕಾಲುದ್ದ ನೀರು ಎಂದು ಅವನು ಕಷ್ಟಪಡಲೇಬೇಕು ಎಂಬುದೇ ಅವನ ಹಣೆ ಬರಹ. ಹಣ ಇರುವ ಗಂಡನ ಕೈ ಹಿಡಿದರು ಋಣ ಇರುವಷ್ಟೇ ಪ್ರಾಪ್ತಿ.
ಹೌದು, ಕೆಲವರು ಶ್ರೀಮಂತರಿಗೆ ಮದುವೆಯಾಗಿ ನಾನು ಸುಖವಾಗಿ ಇರಬಹುದು ಎಂದು ಆಸೆಪಟ್ಟು ಒಳ್ಳೆ ಶ್ರೀಮಂತರನ್ನು ಮದುವೆಯಾಗುತ್ತಾರೆ. ಆದರೆ ಅವರ ಹಣೆ ಬರಹ ನೋಡಿ, ಆ ಒಂದು ಸುಖ ಪಡೆಯಲು ಅವರಿಗೆ ದೇವರು ಆಯಸ್ಸೇ ಕೊಟ್ಟಿರುವುದಿಲ್ಲ. ಅವರಿಗೆ ಋಣ ಎಷ್ಟಿದೆಯೋ, ಅವರ ಪಾಪ ಪುಣ್ಯದ ಕರ್ಮ ಎಷ್ಟಿದೆಯೋ ಅಷ್ಟೇ ದಿನ ಅವರು ಇರುತ್ತಾರೆ. ಇಲ್ಲದರೆ ಅವರ ಅವಧಿ ಮುಗಿದರೆ ಅವರು ವಯಸ್ಸು ಮೀರುವ ಮೊದಲೇ ಇಲ್ಲ ಸಲ್ಲದ ಕಾಯಿಲೆಗಳು ಬಂದು ಅಸುನೀಗುತ್ತಾರೆ. ಅಂದರೆ ಅವರವರ ಹಣೆ ಬರಕ್ಕೆ ತಕ್ಕಂತೆ ಇರುತ್ತಾರೆ ಅವರ ಜೀವನ. ಅವರು ಎಷ್ಟೇ ಹಣ ಇರುವ ಗಂಡನ ಕೈ ಹಿಡಿದರೂ ಅವರ ಹಣೆ ಬರ ಇದ್ದಷ್ಟೇ ಅವರು ಇರಲು ಸಾಧ್ಯ. ಅವರು 100 ವರ್ಷ ಬದುಕಲು ಸಾಧ್ಯವಿಲ್ಲ ಎಂಬುದೇ ಈ ಒಂದು ಗಾದೆ. ಅಡಿಕೆ ಕದ್ರು ಕಳ್ಳ, ಆನೆ ಕದ್ರು ಕಳ್ಳ. ಹೌದು, ಕಳ್ಳ ಕಳ್ಳನೇ. ಸಣ್ಣ ಕಳ್ಳ ಆದರೇನು, ದೊಡ್ಡ ಕಳ್ಳ ಆದರೇನು, ಅವನಿಗೆ ಹೆಸರು ಹೇಳುವುದೇ ಕಳ್ಳ ಎಂದು. ಅಡಿಕೆ ಅಂದರೆ ಒಂದು ಸಣ್ಣ ಸಣ್ಣ ಕಳ್ಳತನ ಮಾಡುತ್ತಾರೆ. ಯಾವುದೋ ವಾಹನ ಕದಿಯೋದು, ಯಾರೋ ಮನೆಗೆ ಹೋಗಿ ಚಿನ್ನ ಕದಿಯೋದು, ಅಂತಹ ಒಂದು ಕಳ್ಳನಿಗೂ ಸಹ ನಾವು ಕಳ್ಳನೇ ಎಂದು ಹೇಳುತ್ತೇವೆ. ಅದೇ ರೀತಿ ಆನೆ ಕದ್ದರೂ ಕಳ್ಳ. ಹೌದು, ಕೋಟಿಗಟ್ಟಲೆ ದೇಶಕ್ಕೆ ರಾಜ್ಯಕ್ಕೆ ಮೋಸ ಮಾಡಿ ಇಲ್ಲ ಸಲ್ಲದ ದರೋಡೆ ಮಾಡಿ ಕೋಟಿಗಟ್ಟಲೆ ದರೋಡೆ ಮಾಡುತ್ತಾರೆ. ಅವನು ಸಹ ಕಳ್ಳನೇ. ಅಂದರೆ ಅವನು ಆನೆ ಅಂದರೆ ಅತೀ ಹೆಚ್ಚು ಕೋಟಿಗಟ್ಟಲೆ ಕದ್ದರೂ ಕಳ್ಳ. ಆಮೇಲೆ 1000 ರೂಪಾಯಿ ಕದ್ದರೂ ಕಳ್ಳ. ಆಗ ಈ ಒಂದು ಗಾದೆ ಹೇಳುತ್ತೇವೆ, ಆನೆ ಕದ್ದರೂ ಕಳ್ಳ, ಅಡಿಕೆ ಕದ್ದರೂ ಕಳ್ಳ ಎಂದು ಹೇಳುತ್ತಾರೆ. ಅತಿ ಬುದ್ಧಿ ಅಲ್ಪ ಆಯಸ್ಸು. ಹೌದು, ಕೆಲವರು ಅತಿ ಬುದ್ಧಿವಂತಿಕೆಯನ್ನು ತೋರಿಸುತ್ತಾರೆ. ಒಂದೇ ಸಾರಿ ಹತ್ತಾರು ಕೆಲಸಗಳನ್ನು ಮಾಡುತ್ತಾರೆ. ಅಂದರೆ ಮಾಡಬೇಕು ಕೆಲಸವನ್ನು, ಆದರೆ ಎಲ್ಲವೂ ನನಗೆ ಬೇಕು, ಸಮುದ್ರದ ನೀರೆಲ್ಲ ನಾನೇ ಕುಡಿಯಬೇಕು ಎಂದರೆ ಸಾಧ್ಯವೇ? ಆಗುವುದಿಲ್ಲ. ನಮಗೆ ಎಷ್ಟಾಗುತ್ತೋ ಅಷ್ಟನ್ನು ಮಾತ್ರ ನಾವು ನೀರು ಕುಡಿಯಲು ಸಾಧ್ಯ. ಅದನ್ನು ಬಿಟ್ಟು ಎಲ್ಲ ಕೆಲಸವನ್ನು ನಾನೇ ಮಾಡುತ್ತೇನೆ, ನಾನೇ ಅತಿ ಬುದ್ಧಿವಂತ ಅಂತ ತೋರಿಸಿಕೊಳ್ಳುತ್ತಾರೆ. ಆದರೆ ಆರೋಗ್ಯದ ಕಡೆ ಗಮನ ಕೊಡುವುದಿಲ್ಲ, ಸರಿಯಾಗಿ ಹೊತ್ತಿನಲ್ಲಿ ಊಟ ಮಾಡುವುದಿಲ್ಲ. ಆಮೇಲೆ ಅವರು ಶಾಂತ ಸ್ವಭಾವದಿಂದ ಇರುವುದಿಲ್ಲ. ಇಲ್ಲ ಕೆಲಸಗಳನ್ನು ಮಾಡಿ ಲಾಭವೇನೋ ಪಡೆಯುತ್ತಾರೆ. ಅದೇ ಒಂದು ಸಮಯದಲ್ಲಿ ಅತಿ ನಷ್ಟವೂ ಆಗುತ್ತೆ. ಅತಿ ನಷ್ಟವಾದಾಗ ಆರೋಗ್ಯ ಕೆಡುತ್ತದೆ. ಅತಿ ಲಾಭವಾದಾಗ ಸಂತೋಷದಿಂದ ಮನಸ್ಸು ಹಿಗ್ಗುತ್ತೆ. ಅಂದರೆ ಅದೇ ರೀತಿ ಹಿಗ್ಗುವುದು ಕುಗ್ಗುವುದು ಮನುಷ್ಯನಿಗೆ ಇಲ್ಲ ಸಲ್ಲದ ಅನಾರೋಗ್ಯಕ್ಕೆ ಈಡಾಗುತ್ತಾರೆ. ಅತಿ ಬುದ್ಧಿವಂತಿಕೆ, ಎಲ್ಲವೂ ನನಗೆ ಬೇಕು ನನಗೆ ಬೇಕು ಎಂಬುದು ತಪ್ಪು. ಎಷ್ಟು ಬೇಕು ಅಷ್ಟು ಮಾತ್ರ ಪಡೆಯಲು ಸಾಧ್ಯ ಮನುಷ್ಯ. ಅದನ್ನು ಬಿಟ್ಟು ಇಡೀ ಪ್ರಪಂಚ, ಇಡೀ ಸಮುದ್ರದ ನೀರು ಒಬ್ಬನೇ ಕುಡಿಯಲು ಸಾಧ್ಯವೇ? ಆಗೋದಿಲ್ಲ. ಆ ಒಂದು ಸಮಯದಲ್ಲಿ ಏನಾಗುತ್ತೆ, ಕಡೆಗೆ ಅವನ ಪ್ರಾಣಕ್ಕೆ ಕುತ್ತು ಬರುತ್ತೆ, ಅಲ್ಪ ಆಯಸ್ಸು ಆಗುತ್ತಾನೆ. ಅವನು ಒಂದು 80-90 ವರ್ಷ ಅಂದರೆ ಬದುಕೋದಿಲ್ಲ. 50 ವರ್ಷಕ್ಕೆ ಅವನು ಇಲ್ಲ ಸಲ್ಲದ ರೋಗಗಳು ಬಂದು ಹೋಗಿಬಿಡುತ್ತಾನೆ. ಆ ಸಮಯದಲ್ಲಿ ಹೇಳಬಹುದು, ಅತಿ ಬುದ್ಧಿವಂತಿಗೆ ಅಲ್ಪ ಆಯಸ್ಸು ಎಂದು ಇದೆ. ಇಂತಹ ಗಾದೆಗಳನ್ನು ತಾವು ಇತರರಿಗೂ ಹೇಳಿ, ತಾವು ಸಹ ಈ ಗಾದೆಗಳನ್ನು ಉಪಯೋಗಿಸಿ ಹಾಗೂ ನಿಮ್ಮ ಸ್ನೇಹಿತರು ಹಾಗೂ ನಿಮ್ಮ ಬಂಧುವರ್ಗದವರಿಗೂ ಸಹ ನನ್ನ ಈ sathyapriyakgl621 ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ ಹಾಗೂ ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ನನಗೆ ಯಾವತ್ತೂ ಇರಲಿ. ನಿಮ್ಮ ಪ್ರೋತ್ಸಾಹ ಇದ್ದರೆ ಮಾತ್ರ ಇಂತಹ ಒಂದು ವಿಡಿಯೋಗಳನ್ನು ಮಾಡಲು ಸಾಧ್ಯ. ಹಾಗೂ ಈಗಾಗಲೇ ಮಾಡಿರುವ ಎಲ್ಲ ನನ್ನ ಸ್ನೇಹಿತರಿಗೂ ಮತ್ತೊಮ್ಮೆ ನಾನು ನಮಸ್ಕಾರವನ್ನು ಹೇಳುತ್ತೇನೆ. ಎಲ್ಲರಿಗೂ ನಮಸ್ಕಾರ. ಬೆಲ್ ಬಟನನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನೋಟಿಫಿಕೇಷನ್ ಸಹ ಒತ್ತಿದರೆ ನನ್ನ ಎಲ್ಲ ವಿಡಿಯೋಗಳನ್ನು ನೋಡಬಹುದು. ಎಲ್ಲರಿಗೂ ನಮಸ್ಕಾರ.